ಎಸ್, ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇದೊಂದು ವ್ಲಾಗ್ ಬಂದು ತುಂಬ ವಿಶೇಷವಾಗಿರುತ್ತೆ. ಇಷ್ಟು ದಿನ ನಂದು ತುಂಬ ಚೆನ್ನಾಗಿ ಓಡಿರೋ ವಿಡಿಯೋ ಬಂದು Sebamed products. ಅದರಲ್ಲಿ ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ದೀರಾ. ಎಲ್ಲರಿಗೂ ನಾನು ಕಮೆಂಟ್ಸಲ್ಲೇ ಆನ್ಸರ್ ಮಾಡಿದ್ದೀನಿ. ಆದರೂ ಸಹ ನನಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ಬೇಕು ಅನ್ನಿಸ್ತು. ಹಾಗೆ ನೀವು Sebamed ಕೇಳಿರೋ ಪ್ರಾಡಕ್ಟ್ಸ್ ಏನು ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆ ಟಾಪ್ಲಾಬ್ ಜೆಲ್ ಕ್ವಶನ್ ಅದರಲ್ಲಿ ಏನು ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆ ಒಟ್ಟು ಟೋಟಲಾಗಿ ನಾನು ಯೂಟ್ಯೂಬ್ಗೆ ಏನು ಜಾಸ್ತಿ ಸುಮ್ಮನೆ ಇರಬೇಕು, ನಾನು ಮಾತಾಡ್ಬೇಕಾದ್ರೆ ನೀನು ಮಾತಾಡಬಾರ್ದು.
ಆಟ ತೋಟಲು ಮೇಲೆ. ನಾನು ಆಟ ಸರ್.
ನೋಡಿ, ಅವು ಹಿಂಗ ಅದೇನೋ ಹಿರಿಯ ಕಂಚಾಳಿ ಮನೆ ಮಂದಿಗೆಲ್ಲ ಅನ್ನಂಗೆ ಆಗೋಗ್ಬಿಟ್ಟಿದೆ.
ಸೊ ಅಲ್ಲ, ನಾನು
ಅವಳು ಫೋನ್ ಇಟ್ಕೊಂಡು ಮಾತಾಡೋಕ್ಕೆ ಶುರು ಮಾಡಿದ್ದಾಳೆ.
ಅಲ್ಲ, ನಾನು ಸ್ಕೂಲ್ಗೆ ಹೋಗಿದ್ದೆ.
ಕಂದ ಪ್ಲೀಸ್ ಬಿಡು, ಸುಮ್ಮನೆ ವಿಡಿಯೋ ಮಾಡಕ್ಕೆ ಬಿಡು.
ನಾನು ಅವಾಗ ಜಾಸ್ತಿ
Sorry sorry for the disturbance friend.
ಈ
ನಾನು ನೀವು ಕೇಳಿರೋ ಎಲ್ಲ ಕ್ವಶನ್ಸ್ನು ಇದರಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ನಿಮಗೆ ತೋರಿಸ್ಬಿಟ್ಟು ಸಹ ಎಕ್ಸ್ಪ್ಲೈನ್ ಮಾಡ್ತೀನಿ.
ನಾನು ತೋಟದೆಲ್ಲ ಬರಲ್ಲ ಅಷ್ಟೇ.
ಏನು ಮಾಡೋಣ ಫ್ರೆಂಡ್ಸ್, ಹಿಂಗಿದ್ರೆ ಹೆಂಗೆ ಫ್ರೆಂಡ್ಸ್ ನಾವು ವೀಡಿಯೋ ಮಾಡೋಣ?
ಏನಾರ ಫ್ರೆಂಡ್ಸ್, ತುಂಬ ಮಾತಾಡ್ತಿಲ್ಲ ಫ್ರೆಂಡ್ಸ್.
ಹೀಗೆ ಅವಳು ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ ನೋಡ್ರಿ. ಕುತ್ಕೊಬಿಟ್ಲು ಈಗ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ,
ಇಲ್ಲ.
ಸುಮ್ಮನೆ ಇರಬೇಕು, ಇಬ್ಬರು ಆನ್ಸರ್ ಮಾಡೋಣ, ಇನ್ಮೇಲೆ ಕುತ್ಕೋಬೇಕು. ಮತ್ತು ಈಗ ಕ್ವಶನ್ಗಳನ್ನ ಶುರು ಮಾಡೋಣ.
ನಾನೆಲ್ಲ
ಇದೊಂದು ಕ್ವಶನ್ ಆ್ಯಂಡ್ ಆನ್ಸರ್ ಸೆಷನ್ ಅಂತಲೇ ಅನ್ಕೋಬೋದು. ಕ್ವಶನ್ಗಳನ್ನ ಶುರು ಮಾಡೋಣ ಈಗ. Vihana, you are disturbing so much. No, go, ಹೋಗು.
ಇಲ್ಲ.
ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಬ್ರ್ಯಾಂಡ್ ವರ್ಪುಲ್ಲು, ಮಾಡಲ್ ನಂಬರ್ ಬಂದು DAS 19233 ಅಂತ ಏನೇನೋ ಇದೆ. 192 ಲೀಟರ್ಸ್ ಇದೆ ನಮ್ಮದು ಫ್ರಿಡ್ಜ್ ಮಾಡಲ್ ನಂಬರ್ ಮತ್ತು ಡೀಟೇಲ್. ನೋಡಿದ್ರಿ ಅಲ್ವಾ, ಫ್ರಿಡ್ಜ್ ಬಗ್ಗೆ ಡೀಟೇಲ್ಸ್ ತೋರಿಸ್ಬಿಟ್ಟೆ ನಾನು, ಯಾಕೆಂದರೆ ಫೋಟೋ ಅದು ಕ್ಲಿಯರಾಗಿ ಇದಾಗುತ್ತೋ ಇಲ್ವೋ ಅಂತ. ಮತ್ತು ಎಕ್ಸ್ಟ್ರಾ ಸಾಫ್ಟ್ ಕ್ರೀಮ್ ಬಗ್ಗೆ ತುಂಬ ಜನ ಕೇಳಿದ್ದೀರಪ್ಪ, ನಾನು ಹೇಳ್ಬಿಡ್ತೀನಿ. ಈ ಎಕ್ಸ್ಟ್ರಾ ಸಾಫ್ಟ್ ಕ್ರೀಮ್ನ ನಾನು ಫೇಸಿಗೆ ಮಾತ್ರ ಯೂಸ್ ಮಾಡ್ತಾ ಇರೋದು ಅವಳಿಗೆ. ನಾನು ಮುಂಚೆ Sebamed face cream ಒಂದಿತ್ತು, ಸಮಥಿಂಗ್ 600 ಸಮಥಿಂಗ್ ಆಗೋದು, ಒಂದಿಷ್ಟು ಬರೋದು, ಒಂದು 500 ml ಏನೋ ಬರೋದು ಅಂತ ಅನ್ಕೋತೀನಿ. 600 ಸಮಥಿಂಗ್ ಆಗೋದು. ಅದನ್ನು 1-2 ಟೈಮ್ಸ್ ಯೂಸ್ ಮಾಡಿದೆ ನಾನು, 1 ಇಯರ್ವರೆಗೂ ಯೂಸ್ ಮಾಡಿದೆ. ಬಟ್ ಅದು ಆಮೇಲೆ ಅದು ಪ್ರೊಡಕ್ಷನ್ ಅನ್ಸಿದ್ರೆ ಅಥವಾ ನಮಗೆ ಅಮೆಜಾನ್ನಲ್ಲಿ ಅವೈಲಬಿಲಿಟಿ ಇರಲಿಲ್ವೋ ಗೊತ್ತಿಲ್ಲ. ಸೊ ನಾನು ಅವಾಗ ಇದಕ್ಕೆ ಶಿಫ್ಟ್ ಆಗಿದ್ದು Sebamed extra soft cream. ಇದನ್ನು ನಾನು ಬಾಡಿಗೆ ಯೂಸ್ ಮಾಡಲ್ಲ, ನಾನು ಫೇಸಿಗೆ ಮಾತ್ರ ಯೂಸ್ ಮಾಡೋದು. ನೋಡಿ, ಇಲ್ಲೇ ಕೂತಿದ್ದಾಳೆ, ಎಷ್ಟು ಸಾಫ್ಟಾಗಿದೆ ಅವಳ ಫೇಸು, ಏನೂ ಪ್ರಾಬ್ಲಮ್ ಆಗಿಲ್ಲ. ಲೋಷನ್ ಮತ್ತು ಬಾಡಿ ಲೋಷನ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ನಾನು Sebamed ಬಾಡಿ ಲೋಷನ್ನ ಬರೀ ಬಾಡಿಗಷ್ಟೇ ಯೂಸ್ ಮಾಡ್ತೀನಿ, ಫೇಸಿಗೆ ಯೂಸ್ ಮಾಡಲ್ಲ. ಸೊ ಬಾಡಿ ಅಂತ ಮೆನ್ಷನ್ ಮಾಡಿರೋದ್ರಿಂದ ಯಾರು ಬಾಡಿ ಲೋಷನ್ನ ಫೇಸಿಗೆ ಯೂಸ್ ಮಾಡಬೇಡಿ. ನನ್ನ ಫೇಸಿಗೆ ಇದು ಫಾರ್ ಡೆಲಿಕೇಟ್ ಸ್ಕಿನ್ ಅಂತಲೇ ಇದೆ. ಸೊ ಇದನ್ನು ನಾನು ಫೇಸಿಗೆ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಕಾಸ್ಟ್ಸ್ ಕೇಳಿದ್ದೀರಾ, ಕಾಸ್ಟ್ ಸಹ ಹೇಳ್ಬಿಡ್ತೀನಿ. ಇದು 100 ml ಇದೆ. 100 mlಗೆ ಎಲ್ಲೋಯ್ತಪ್ಪ, ರೇಟೇ ಹಾಕಿಲ್ಲ ಇವರು. ಮೇ ಬಿ ಇದ್ರ ಮೇಲೆ ಇರಬೇಕು ಅನಿಸುತ್ತೆ. ಇದ್ರ ಮೇಲೆಲ್ಲ ಇದು 100 ml, 50 ml. ಇದು ರೇಟ್ ಇಲ್ಲೆಲ್ಲೋ ಮೆನ್ಷನ್ನೇ ಮಾಡಿಲ್ಲ ಅವರು, ಮೇ ಬಿ ಕವರ್ ಮೇಲಿತ್ತು ಅನಿಸುತ್ತೆ. ಸೊ ನಾನು ಅದು ಹುಡುಕ್ಬಿಟ್ಟು ನಿಮಗೆ ಹಾಕ್ತೀನಿ. ಇದರಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ ಅವರು, ಎಲ್ಲೂ ಮೆನ್ಷನ್ ಆಗಿಲ್ಲ. 2026ವರೆಗೂ ಇದೆ. ನನಗೆ ಇದು 100 ml 1.5 month 2 months ಬರುತ್ತೆ. ದೊಡ್ಡ ತಗೊಳ್ಳೋದು ಬಿಟ್ಬಿಟ್ಟಿದ್ದೀನಿ ನಾನೀಗ. ಇದು ಬರೇ ಬಾಡಿಗಷ್ಟೇ ಯೂಸ್ ಮಾಡ್ತೀನಿ. ಸಾರಿ, ಇದು ಬರೇ ಬಾಡಿಗಷ್ಟೇ ಯೂಸ್ ಮಾಡ್ತೀನಿ. ಈಗ ಅವಳು 3 years, but ಆದರೂ ನಾನು ಈಗಲೂ ಇದನ್ನು ಯೂಸ್ ಮಾಡ್ತಾ ಇರೋದು. ಇದನ್ನು ಬರೀ ಫೇಸ್ಗಷ್ಟೇ ಯೂಸ್ ಮಾಡ್ತೀನಿ. ಇನ್ನು ನಿಮ್ಮ ಇನ್ನೊಂದು ಮೇಜರ್ ಕ್ವಶನ್ ಯಾರೋ ಒಬ್ಬರು ಕೇಳಿದ್ರಿ, Sebamed ಪೌಡರಲ್ಲಿ ಗ್ಲಿಟರ್ ಇರುತ್ತಾ ಅಥವಾ ಏನಾದ್ರು ಶೈನಿಂಗ್ ಪಾರ್ಟಿಕಲ್ಸ್ ಇರುತ್ತಾ ಅಂತ. ಸರ್, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಪೌಡರು. ಏನಾದರೂ ಶೈನಿಂಗ್ ಪಾರ್ಟಿಕಲ್ಸ್ ಕಾಣಿಸ್ತಾ ಇದೆ ನಿಮಗೆ? ನೋ, ನಾನು ಆ ಥರ ಏನೂ ಅಬ್ಸರ್ವ್ ಮಾಡಿಲ್ಲ. ಶೈನಿಂಗ್ ಪಾರ್ಟಿಕಲ್ಸ್ ಯಾವುದೂ ನಾನು Sebamed ಪೌಡರಲ್ಲಿ ನೋಡಿಲ್ಲ. ಮತ್ತು ಇನ್ನೊಂದು ರಿಸರ್ಚಸ್ ಪ್ರಕಾರ ಮಕ್ಕಳಿಗೆ ನಾವು ಯೂಸ್ ಮಾಡಬಾರ್ದು ಪೌಡರ್ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅವಳಿಗೆ ಸೆನ್ಸಿಟಿವ್ ಏರಿಯಾಸ್ಗೆಲ್ಲ ನಾನು ಪೌಡರ್ ಯೂಸ್ ಮಾಡಲ್ಲ. ಗಂಡು ಮಕ್ಕಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಸೆನ್ಸಿಟಿವ್ ಪಾರ್ಟ್ಸ್ಗೆಲ್ಲ ನೀವು ಯೂಸ್ ಮಾಡಬೇಡಿ. ನಾನು ಯೂಸ್ ಮಾಡ್ತಾ Sebamed ಬೇಬಿ ಪೌಡರೇ, ಬಟ್ ಅದರಲ್ಲಿ ಯಾವುದೇ ಥರದ ಗ್ಲಿಟರ್ ಮತ್ತು ಶೈನಿಂಗ್ ಏನೂ ಇಲ್ಲ. ಇದು 100 ಗ್ರಾಮ್ಗೆ 370 ರುಪೀಸ್. ನನಗೆ ಡಿಮಾರ್ಟಲ್ಲಿ ಆಫರಲ್ಲಿ ಒಂದಕ್ಕೆ ಒಂದು ಫ್ರೀ ಇತ್ತು, ಆಗ ತೊಗೊಂಡಿದ್ದು. ಇನ್ನೂ ತುಂಬ ಇದೆ, ಸೊ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅದು ಬಿಟ್ಟರೆ ಪ್ರಾಡಕ್ಟ್ಸ್ ಪ್ರೈಸ್ ಕೇಳಿದ್ದೀರಾ ಸರ್, ನಂಗೆ ಅಷ್ಟು ಸಿಕ್ಕಿಲ್ಲ. ಇನ್ನು ಮಸಾಜ್ ಆಯಿಲ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಮಸಾಜ್ ಆಯಿಲು ನಾನು ಫಸ್ಟು 2 years ಒಳಗೆ ಬಾದಾಮ್ ರೋಗ ನಾನು ಆಲ್ಮಂಡ್ ಆಯಿಲ್ ಯೂಸ್ ಮಾಡಿದೆ.
ಇತ್ತಮ್ಮ.
ಆಮೇಲೆ ನಂಗೆ ಅದು ಅವೈಲಬಿಲಿಟಿ ಇರಲಿಲ್ಲ, ಸಿಗಲಿಲ್ಲ.
ಇದು ಶೋ ನಾನು ಕಾಣ್ಬೇಕಂದಿದ್ದೀನಿ.
ಸೊ ನಾನೀಗ ಮಮಾ ಅರ್ತ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಅವಳು ಯೂಸ್ ಮಾಡೋದು, ಇದು ನಾನೆಲ್ಲ ತೋರಿಸ್ತಾ ಇದ್ದೀನಲ್ಲ, ಸೊ ಅವಳು ಇದನ್ನು ತೋರಿಸ್ತಾ ಇದ್ದಾಳೆ. ಮತ್ತು ನಾನು ಕಾಜಲ್ ಬಗ್ಗೆನೂ ಹೇಳ್ಬಿಡ್ತೀನಿ. ನಾನು ನಾರ್ಮಲ್ ಐಟೆಕ್ಸ್ ಗಿಟೆಕ್ಸ್ ಯಾವುದೂ ಇಡ್ತಾ ಇಲ್ಲ ಅವಳಿಗೆ.
ತೋರ್ತೀನಿ.
ಹಿಮಾಲಯ ಕಾಜಲ್ ಯೂಸ್ ಮಾಡ್ತಾ ಇದ್ದೀನಿ. ಅವಳೇ ಹುಡುಕ್ಬಿಟ್ಟು ಕೊಡ್ತಾಳೆ.
ಕಾಲಂದು ಕಾಲಿನ
ಸೊ ನೀವು ಯೋಚನೆ ಮಾಡಲೇಬೇಕು. ಸಿಗ್ಲಿಲ್ವಾ ಕಂದ? ಇಲ್ಲಿದೆ ಕಂದ, ಹಿಮಾಲಯ ಕಾಜಲ್. ನಾನು ಇದನ್ನೇ ಅವಳಿಗೆ ಯೂಸ್ ಮಾಡ್ತಾ ಇರೋದು. ಸೊ ಇದು ಅವಳಿಗೆ ಯಾಕೋ ಯಾವುದೋ ನಾನು ಮುಂಚೆ ಅದು ನಾರ್ಮಲಾಗಿ ಯೂಸ್ ಮಾಡೋದೇ ಇಡ್ತಾ ಇದ್ದೆ, ಇದು ಸ್ವಲ್ಪ ಪಿಂಪಲ್ಸ್ ಆಗೋಕ್ಕೆ ಶುರು ಆಯಿತು.
ಸೋಂಪೆ ಇದಕ್ಕೆ
ಆಗ ಬೇಡ ಅಂದ್ಬಿಟ್ಟು ನಾನು ಹಿಮಾಲಯ ಕಾಜಲ್ ನೋಡಿದ್ದು ಒಂದು ತುಂಬ ಇದೆ. ನಾನು ಐಲೈನರ್ಗೆ ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು, ಈಗ ಅವಳಿಗೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಇಲ್ಲಿ ಕಾಣ್ತಿಲ್ಲ.
ಓಕೆ, ಸಾರಿ, ಮಸಾಜ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೆ. ಬಾದಾಮ್ ರೋಗ ನಾನು ಈಗ ಯೂಸ್ ಮಾಡ್ತಾ ಇಲ್ಲ. ನಾನು ಯೂಸ್ ಮಾಡ್ತಾ ಇರೋದು ಮಮಾ ಅರ್ತ್ ಬಾಡಿ ಮಸಾಜ್ ಆಯಿಲು, ಹೇರ್ಗೆ ಮಮಾ ಅರ್ತ್ ಆಯಿಲ್. ಅವೆರಡರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ ನೋಡಿ ಫುಲ್ಲು. ಮತ್ತು ಟಾಪ್ ಲ್ಯಾಬ್ ಜೆಲ್ ಬಗ್ಗೆ ಕೇಳಿದ್ದೀರಾ. ಟಾಪ್ ಲ್ಯಾಬ್ ಜೆಲ್ ಬೇರೆ ಯಾವ್ಯಾವ ಕಡೆ ಹಚ್ಕೋಬೋದು ಅಂತ. ಸರ್, ನೀವು ನಂಬೆಂಗಿಗೆ ಎಲ್ಲಿ ಬೇಕಿರೋ ಹಚ್ಬೋದು. ಬಾಡಿ ಔಟರ್ ಪಾರ್ಟ್ಸಲ್ಲಿ, ಕಿವಿಗೆ, ಮೂಗಿಗೆ ಅಥವಾ ಇಲ್ಲೆಲ್ಲೋ ಚುಚ್ಚುತ್ತೀರಾ ನೀವು ಅಂದರೆ ಅಲ್ಲಿಗೆ ಯೂಸ್ ಮಾಡ್ಬೋದು. ನಾನು ಆ ವಿಡಿಯೋದಲ್ಲಿ ಪೂರ್ತಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ. ಎಷ್ಟು ಬಂಗಾರಿ ಸುಮ್ಮನೆ ಕುತ್ಕೋಬೇಕು. ಎಷ್ಟು ನೀವು ಅದನ್ನ ಯೂಸ್ ಮಾಡಿ 1 ಅವರ್ ಅನ್ಸುತ್ತೆ, ನನಗೂ ತುಂಬ ದಿನ ಆಯಿತು ಮರ್ತಿದ್ದೀನಿ.
ಕಾಜಲ್ ಒಂದಿತ್ತು,
1 ಅವರ್ ಆದಮೇಲೆ ನೀವು ಅದು ಏನು ಟೇಪ್ ಹಾಕಿರ್ತೀರಲ್ಲ ಅದನ್ನು ತೆಗೆದ್ಬಿಟ್ಟು ಚುಚ್ಚಿಸ್ಬೋದು.
ಕಾಜಲ್ ಕಾಜಲ್ ಒಂದಿತ್ತು, ಆ ಮನೆಯಲ್ಲಿ ಇಲ್ಲ.
ಆ 1 ಅವರ್ ಒಳಗಡೆನೆ ಯೂಸ್ ಮಾಡಬೇಕು. 1.5 ಅವರ್ ಒಳಗೆ ನೀವು ಯೂಸ್ ಮಾಡಬೇಕು.
ನಾನು ಗಾಜಿಲ್ಲ.
Sebamed products ಬಗ್ಗೆ ಇರೋದೆಲ್ಲ ಹೇಳಿದ್ದೀನಿ. ಮತ್ತು Sebamed massage ಆಯಿಲ್ನ ಇವು ಯಾವಾಗ ಯೂಸ್ ಮಾಡಬೇಕು ಅಂತ ಕೇಳಿದ್ದೀರಾ. ಸೊ Sebamed massage ಆಯಿಲ್ನ ಬಿಫೋರ್ ಬಾತ್ ಯೂಸ್ ಮಾಡಬೇಕು. ಅದು ಯಾರು ಕೇಳಿದ್ದು ಅಂತ ನಾನು ಬರ್ಕೊಳ್ಳಿಲ್ಲ. Sebamed massage oil ಏನಿದೆ, ನಾವು ಮಾಮೂಲಿ ಮಕ್ಳಿಗೆ ಮಸಾಜ್ ಮಾಡೇ ಮಾಡ್ತೀವಿ. ನಾವು ಈಗ ಮನೇಲಿ ದೊಡ್ಡೋರಿದ್ರು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ. ಮುಂಚೆ ಎಲ್ಲ ಏನು ಮಾಡೋರು, ಕೊಬ್ಬರಿ ಎಣ್ಣೆ ಯೂಸ್ ಮಾಡೋರು.
ನೋಡಿ, ಇವೆಲ್ಲಿ
ಈಗ ಕೆಲವೊಂದು ಪ್ರಾಡಕ್ಟ್ಸ್ ಮಂಗಾರಿ, ಕೆಲವೊಂದು ಪ್ರಾಡಕ್ಟ್ ನೀನು ಅದೆಲ್ಲ ಯಾರೂ ಕೇಳಿಲ್ಲ ನೀನು, ಓಕೆನಾ?
ಅದು ತೋರಿಸ್ತಾ ಇದೀನಿ ಅಷ್ಟೇ.
ಆ ಮಸಾಜ್ ಆಯಿಲ್ನ ತೊಗೊಂಡು ಕ್ಲೀನಾಗಿ ಮಸಾಜ್ ಮಾಡೋದ್ರೇನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಸೊ ಬಾಡಿ ಮಸಾಜ್ ಮಾಡೋದನ್ನು ಎಲ್ಲರೂ ಪ್ರಿಫರ್ ಮಾಡ್ತಾರೆ. ಸೊ ನಾ ಮಸಾಜ್ ಆಯಿಲ್ನ ಸ್ನಾನಕ್ಕಿಂತ 1 ಅವರ್ ಅಥವಾ 2 ಅವರ್ಸ್ ಮುಂಚೆ ಯೂಸ್ ಮಾಡಬೇಕು. ಮತ್ತು ಫೇಸ್ಗೆ ಆಯಿಲ್ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದೀರಾ. ನಾನು ಬಾದಾಮ್ ರೋಗ ಹಚ್ತಿದ್ದರಿಂದ ನಾನು ಆಯಿಲ್ ಮಖಕ್ಕೆ ಫೇಸ್ಗೆ ಯೂಸ್ ಮಾಡ್ತಾ ಇದ್ದೆ. ಈಗ ಮಮ್ಮ ಅರ್ತಲ್ಲೂ ಆಲ್ಮಂಡು ಎಲ್ಲ ಮಿಕ್ಸ್ ಇರೋದನ್ನ ನಾನು ಆಯಿಲ್ ಫೇಸ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಬಟ್ Sebamed ನಾನು ತುಂಬ ದಿನ ಯೂಸ್ ಮಾಡಲ್ಲ. ಫಸ್ಟು 1 ಮಂತ್ ಆಲ್ಮೋಸ್ಟ್ ಯೂಸ್ ಮಾಡಿದ್ದೀನಿ. ಬಟ್ ಫಸ್ಟು 1 ಮಂತಲ್ಲಿ ನಂಗೆ ಯಾಕೋ ಅವಳಿಗೆ ಸೆಟ್ ಆಗ್ತಾಯಿಲ್ಲ ಅವಳ ಸ್ಕಿನ್ನಿಗೆ ಅನ್ನಿಸ್ದಾಗ, ಅವಳ ಸ್ಕಿನ್ ಡಾರ್ಕರ್ ಆಗ್ತಿದೆ ಅನ್ನಿಸ್ದಾಗ ನಾನು ಚೇಂಜ್ ಮಾಡಿಬಿಟ್ಟು ಬಾದಾಮ್ ರೋಗನ ಆಯಿಲಿಗೆ ಬಂದೆ. ಇದಿಷ್ಟು ನೀವು Sebamed ಬಗ್ಗೆ ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ. ಇನ್ನೇನಾದರೂ ಇದ್ದರೆ ಕಮೆಂಟಲ್ಲಿ ನೀವು ಕೇಳಿ, ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಅವಳಿಗೆ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಎಲ್ಲದ್ರ ಬಗ್ಗೆ ನಾನು ಹೇಳಿದ್ದೀನಿ. ಈಗ ಸೋಪ್ ಆ್ಯಕ್ಚುಲಿ ಚೇಂಜ್ ಮಾಡಿದ್ದೀನಿ. ನಾವು Sebamed use ಮಾಡ್ತಾ ಇದ್ವಿ. ಮೊನ್ನೆ ಡಿ ಮಾರ್ಟಲ್ಲಿ ಅವೈಲೇಬಲ್ ಇರಲಿ ಅಂತ ಮಮಾಅರ್ತ್ ತೊಗೊಂಡಿದ್ದೀನಿ. ಮಮಾಅರ್ತ್ ಸಹ ತುಂಬ ಚೆನ್ನಾಗಿದೆ, ಸ್ಮೆಲ್ಲೆಲ್ಲ ತುಂಬ 3 ಇಯರ್ಸ್ ಅಲ್ಲ, ಸೊ ಸ್ಮೆಲ್ಲೆಲ್ಲ ಇದ್ರೇನು ತೊಂದರೆ ಇಲ್ಲ ಅಂತ ಈಗ ಮಮಾಅರ್ತ್ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ರ್ಯಾಶ್ ಕ್ರೀಮ್ ಎಲ್ಲ ಈಗ ನಾನು ಯೂಸ್ ಅವಾಗ ಡೈಪರೇ ಹಾಕಲ್ಲ. ಹಾಂ, ಓಕೆ, ಸಾರಿ, ಡೈಪರ್ ಬಗ್ಗೆ ಒಬ್ರು ಕೇಳಿದ್ರಿ. ಮ್ಯಾಮ್, ನಾನು ಡೈಪರ್ ಯೂಸ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಕ್ಲಾತ್ ಡೈಪರ್ಸ್ನ 1 ಅವರ್ ಒಂದು ಸತಿ ನಾನು ಚೇಂಜ್ ಮಾಡ್ತಾ ಇದ್ದೆ. ಡೈಪರ್ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ, ನೀವು ಆ ವೀಡಿಯೋ ನೋಡಿಲ್ಲ ಅಂದರೆ ಪೂರ್ತಿ ನೋಡಿಬಿಡಿ. ಈಗಳಿಗೆಲ್ಲ ಡೈಪರ್ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ. 3 ಇಯರ್ಸು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ನನ್ನ ಮಗಳು ಈಗ. ಸೊ ಡೈಪರ್ ಎಲ್ಲ,
ಇಲ್ಲ, ನನ್ನ ತಲೆಗೆ ಅಷ್ಟೇ ಇತ್ತು.
ಓ ಮೈ ಗಾಡ್, ನೋಡಿ ಅವಳು ಬೇಬಿ ಪ್ರಾಡಕ್ಟ್ಸ್ ನಾನು ತೋರಿಸ್ತಾ ಇದ್ದರೆ ಅವಳು ಹೋಗ್ಬಿಟ್ಟು ಅವಳದು ಬೇಬಿ ರಬ್ನ ಎಲ್ಲ ತಿಕ್ಕೊ ಬಂದಿದ್ದಾಳೆ. ತಲೆ ನೋವುತ್ತಾ ಇದೆಯಂತೆ ಮೇಡಮ್ಗೆ. ಮೇ ಬಿ ಅನಿಸ್ತಿರುತ್ತೆ ಎಲ್ಲರಿಗೂ ಯಾಕೆ ನಾನು ವೀಡಿಯೋ ಕಮ್ಮಿ ಮಾಡಿದ್ದೀನಿ ಅಂತ. ಇದೇ ರೀಸನ್ಗೆ ಫ್ರೆಂಡ್ಸ್, ಇವಳನ್ನ ಇಟ್ಕೊಂಡು ವೀಡಿಯೋ ಮಾಡೋದು ಇರುತ್ತಲ್ಲ ತುಂಬ ಕಷ್ಟ. ನಾನೇನೋ ಮಾಡ್ತಾ ಇರ್ತೀನಿ, ಅಲ್ಲಿ ಇನ್ನೇನೋ ಆಗೋಗಿರುತ್ತೆ. ಇನ್ನೇನು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೇನು ನೀವು ಕೇಳಿದ್ರಿ ಅಂತ. ಟಾಪ್ ಲಾಪ್ ಜೆಲ್ ಬಗ್ಗೆ ಹೇಳಿದ್ದೀನಿ. ಫ್ರಿಡ್ಜ್ದು ವೀಡಿಯೋ ತುಂಬ ಚೆನ್ನಾಗಿ ಹೋಯ್ತು, ನನಗೆ ಖುಷಿ ಆಯಿತು. ಓಕೆ, ನಂಗೆ ಅದು ಸಿಂಪಲ್ ವೀಡಿಯೋ ಅನ್ನಿಸ್ತು, ಅವಶ್ಯಕತೆ ಇದೆಯಾ ಅನ್ನಿಸ್ತು. ಬಟ್ ಓಕೆ, ನಾನು ಅವತ್ತು ಜಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಹೇಗೆ ಆರ್ಗನೈಸ್ ಮಾಡಿದ್ದೆ ಅಂತ ತೋರಿಸೋಣ ಅಂತ ನಾನು ಇದು ಮಾಡಿದೆ ಅಷ್ಟೇ.
ನಾನು ನೋಡ್ತಾ
ಈಗ ಜಸ್ಟ್ ಅವಳದು PTA ಮುಗಿಸ್ಕೊಬಂದು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫೇಸ್ಗೆ ಆಯಿಲ್ ಯೂಸ್ ಮಾಡ್ಬೋದು, ಬಾದಾಮ್ ಆಯಿಲ್ ಯೂಸ್ ಮಾಡ್ಬೋದು, ಇನ್ನು ಬೇರೆದೆಲ್ಲ ಗೊತ್ತಿಲ್ಲ ಅಂತ.
1 3 2 4.
Don't disturb.
ಆಮೇಲೆ
ಬೇರೆದೆಲ್ಲ ನಾನು Sebamed ನಾನು ಯೂಸ್ ಮಾಡಿದಾಗ ನನಗೆ ಸ್ವಲ್ಪ ಅದು ಸೆಟ್ ಆಗಿಲ್ಲ ಅಂತ ನಾನು ಬಿಟ್ಟೆ. ನನ್ನ ಹಳೆ ವೀಡಿಯೋಲಿ ಸಹ ಇದನ್ನು ಹೇಳಿದ್ದೀನಿ. ಮತ್ತು ಇನ್ನೊಂದು, ಅವಳು ಯಾವ ಸ್ಕೂಲಿಗೆ ಹೋಗ್ತಿದ್ದಾಳೆ ಅಂತ ಕೇಳಿದ್ರಿ. ಅವಳು ಹೋಗ್ತಾ ಇರೋದು ಯೂರೋ ಕಿಡ್ಸ್ಗೆ. ಯೂರೋ ಕಿಡ್ಸ್ ಬಗ್ಗೆನೇ ಬೇಕಿ ನಾನೊಂದು, ನನಗೆ ಯೂರೋ ಕಿಡ್ಸ್ ಅವಳು ಹೋಗ್ತಾ ಇರೋದು ಯೂರೋ ಕಿಡ್ಸ್ ಪ್ಲೇ ಗ್ರೂಪಿಗೆ ಹೋಗ್ತಾ ಇದ್ದಾಳೆ. ಆ್ಯಕ್ಚುಲಿ ನರ್ಸರಿ ಏಜು, ಬಟ್ ಈಗೆಲ್ಲ ತುಂಬ ರೂಲ್ಸ್ ಸ್ಟ್ರಿಕ್ಟ್ ಆಗಿರೋದ್ರಿಂದ ಜೂನ್ 1ಗೆ 3 ಇಯರ್ಸ್ ಆಗಬೇಕು. ಸೊ ಅವಳಿಗಿನ್ನೂ ಆಗಸ್ಟ್ ಅವಳ ಬರ್ಡೇ, ಜೂನಲ್ಲಿ 3 ಇಯರ್ಸ್ ಆಗಿರಲ್ಲ ಅಂತ ಪ್ಲೇ ಗ್ರೂಪ್ ಹಾಕಿದ್ದೀವಿ. ಓಕೆ, ಮಾತು ತುಂಬ ಮಾತಾಡ್ತಾಳೆ. ನೀವೇ ವಿಡಿಯೋದಲ್ಲಿ ನೋಡ್ತಿದ್ದೀರಾ ಎಷ್ಟು ಮಾತಾಡ್ತಾಳೆ ಅಂತ. ಇಷ್ಟು ಮಾತಾಡೋ ಮಕ್ಕಳನ್ನ ಮನೆಗೆ ಇಟ್ಕೊಬಿಟ್ರೆ ಸುಮ್ಮನೆ ನಾವೇ ಅವ್ರನ್ನ ಸಪ್ರೆಸ್ ಮಾಡಿದಾಗುತ್ತೆ. ಇವತ್ತು ಜಸ್ಟ್ PTM ಅಲ್ಲೂ ಅದು ಹೇಳ್ತಾ ಇದ್ದಾರೆ, ತುಂಬ ಆಕ್ಟಿವ್ ಇದ್ದಾರೆ ಮಗಳು ತುಂಬ ಆಕ್ಟಿವ್ ಇದ್ದಾಳೆ, ಏನೂ ಯೋಚನೆ ಮಾಡೋದು ಬೇಡ, ಇನ್ನೂ ಏನು ಇಂಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಓಕೆ, ಅವಳಿಗೆ ಸ್ಕ್ರೀನ್ ಟೈಮ್ ರೆಡ್ಯೂಸ್ ಮಾಡೋಕ್ಕೆ ನಾನು ಕೆಲವೊಂದು ಪ್ಲಾನ್ಸ್ ಯೂಸ್ ಮಾಡಿದ್ದೆ, ಅದನ್ನು ಸಪ್ರೇಟ್ ವೀಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ಕೋತೀನಿ. ಇನ್ನು ನನ್ನ ಬಗ್ಗೆ ಕೇಳಿದ್ರೆ ನಾನು ಹಾರ್ಟಿಕಲ್ಚರ್ ಗ್ರಾಜ್ಯುಯೇಟ್. ಓಕೆ, ನಾನು ಮದರ್ಹುಡ್ಡಿಂದ ಈ ಯೂಟ್ಯೂಬ್ ಯಾಕೆ ಶುರು ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಈ ಮದರ್ಹುಡ್ ಟೈಮಲ್ಲಿ ಏನಾಯಿತು, ನಾನು ಕೆಲವೊಂದೆಲ್ಲ ಯೂಟ್ಯೂಬ್ ನೋಡಿಬಿಟ್ಟೆ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದು. ಆಗ ಓಕೆ, ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ಬೋದಲ್ಲ ಬೇರೆಯವ್ರಿಗೆ ಅಂತ ಯೂಟ್ಯೂಬ್ ಶುರು ಮಾಡಿದ್ದು. ನಾನು ವರ್ಕಿಂಗ್ ವುಮೆನ್, ಆಗ ವರ್ಕಿಂಗ್ ವುಮೆನ್, ಈಗ ಸದ್ಯಕ್ಕೆ ವರ್ಕ್ ಮಾಡ್ತಾ ಇಲ್ಲ, ಈಗ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ. ಬಟ್ ಜಸ್ಟ್ ನಮ್ಮ ಕಂಪ್ನೀಲಿ ಒಂದು 2 ಡೇಸ್ ಬ್ಯಾಕ್ ಕಂಪ್ನೀಲಿ ವರ್ಕ್ ಫ್ರಮ್ ಹೋಮ್ ಎಲ್ಲ ಇದು ಮಾಡಿದ್ರಿಂದ ನಾನೀಗ ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇದ್ದೀನಿ. ನಾವು ತುಮಕೂರಲ್ಲಿರೋದು, ಹಾಗಾಗಿ ತುಮಕೂರು ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ. ತುಮಕೂರಲ್ಲಿ ಪ್ರಾಡಕ್ಟ್ಸ್, ಮಕ್ಕಳಿಗೆ ತಗೊಳ್ಳೋ ಪ್ರಾಡಕ್ಟ್ಸ್ ಎಲ್ಲ ಎಲ್ಲಿ ಚೆನ್ನಾಗಿರುತ್ತೆ, ನೂತನ್ ಬಗ್ಗೆ ಎಲ್ಲ ನಾನು ವೀಡಿಯೋಸ್ ಮಾಡಿದ್ದೀನಿ, ನೋಡ್ಬೋದು. ನಾನು ಯೂಟ್ಯೂಬ್ ಶುರು ಮಾಡಿದ್ದು ಅದೊಂದೇ ಉದ್ದೇಶದಿಂದ, ನನಗೆ ಗೊತ್ತಿರೋದನ್ನು ನಾನು ವಿಹನ ಮಾತಾಡ ಮತ್ತು ನನ್ನ ಮಗಳಿಗೆ ಆದಷ್ಟು ಕನ್ನಡ ಹೇಳ್ಕೊಡ್ತೀವಿ ನಾವು.
V T
ಇದನ್ನು ತುಂಬ ಯಾರೋ ಕೇಳಿದ್ರಿ, ಮ್ಯಾಮ್ ನೀವು ಅವಾಗ ಯಾವ ಲ್ಯಾಂಗ್ವೇಜ್, ನಾನು ಅವಳಿಗೆ ಕನ್ನಡದಲ್ಲೇ ನಾವು ಮಾತಾಡೋದು ಮನೇಲಿ, ಇಂಗ್ಲೀಷ್ ಹೇಳ್ಕೊಡಲ್ಲ ಅಂತಲ್ಲ, ಇಂಗ್ಲೀಷ್ನು ಸ್ವಲ್ಪ ಹೇಳ್ಕೊಡ್ತೀವಿ. ಇವತ್ತು ಸ್ಕೂಲಲ್ಲಿ ಅದೇ ಹೇಳ್ತಾಯಿದ್ರು, ಮ್ಯಾಮ್ ಅವಳು ಎಲ್ಲದರಲ್ಲೂ ಇಂಪ್ರೂವ್ ಇದ್ದಾಳೆ, ಸ್ವಲ್ಪ ನಾವು ಇಂಗ್ಲೀಷಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಹೆಸಿಟೇಟ್ ಮಾಡ್ಕೋತಾಳೆ ಅಂತ. ಸೊ ನಾವು ಇಂಗ್ಲೀಷ್ನೂ ಅವಳಿಗೆ ಹೇಳ್ಕೊಡ್ತೀವಿ. ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾಳೆ ಅವಳು, ನನಗೆ ಆನ್ಸರ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕನ್ನಡ ಮಾತಾಡ್ತಾಳೆ, ತುಂಬ ತರಲೆ ಮಾಡ್ತಾಳೆ ನನ್ನ ಮಗಳು. ಹಾಗಾಗಿ ಅವಳನ್ನ ಇಟ್ಕೊಂಡು ನಾನು ವೀಡಿಯೋ ಮಾಡೋಕ್ಕೋಗಲ್ಲ, ಅವಳು ಸ್ಕೂಲ್ಗೆ ಹೋದಾಗ ನಾನು ಫ್ರೀ ಟೈಮಲ್ಲೇ ಮಾಡ್ತೀನಿ. ಸೊ ನಾನೀಗ ಫ್ರೀಲ್ಯಾನ್ಸರ್, ಸ್ಟೋರಿ ರೈಟರ್. ನಾನು ತುಂಬ ಮುಂದೆನೇ ಹೇಳ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ, ನನ್ನ ಡೈಲಿ ವ್ಲಾಗ್ಸಲ್ಲಿ ಸಹ ಹೇಳ್ಕೊಂಡಿದ್ದೀನಿ. ನಾನು ಪ್ರತಿಲಿಪಿ ಅನ್ನೋ ಅಕೌಂಟಲ್ಲಿ ಸ್ಟೋರೀಸ್ನ ಬರಿತಾ ಇರ್ತೀನಿ. ಈಗ ಕೆಲವೊಂದು ದಿನಗಳಿಂದ ಸ್ಟಾಪ್ ಆಗಿದೆ, ಸ್ಟೋರಿ ಲೈನ್ಸ್ ಸಿಗದೆ ಸ್ಟಾಪ್ ಆಗಿದೆ ಅಂತ ಅನ್ಬೋದು. ಇದು ಫ್ರೆಂಡ್ಸ್, ನಿಮ್ಮೆಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ. ಇನ್ನು ನಮ್ಮ ಯಜಮಾನ್ರ ಬಗ್ಗೆ ಹೇಳಬೇಕು ಅಂದರೆ ಅವರು ಸಹ ವರ್ಕ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾಯಿದ್ರು. ಬಟ್ ಈಗ ನಾವು ತುಮಕೂರಿಗೆ ಶಿಫ್ಟ್ ಆದಾಗಿಂದ ಅವರು ಸಹ ವರ್ಕ್ ಮಾಡ್ತಾ ಇದ್ದಾರೆ.
ಅವರು ಸೇಲ್ಸ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾರೆ. ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೆ. ಈಗ ನ್ಯೂ ವರ್ಕ್ ಹುಡುಕ್ತಾ ಇದ್ದೀನಿ. ನಾನು ವರ್ಕ್ ಫ್ರಮ್ ಹೋಮ್ ಏನಾದ್ರು ನನಗೆ ಸಿಕ್ತು ಅಂತಂದರೆ ನಾನು ಹೇಗೆ ಅದನ್ನು ತೊಗೊಂಡೆ, ಯಾರು ನಾನು ಒಂದು ಕೆಲವೊಂದು ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟೆ ನಾನು ವರ್ಕ್ ಫ್ರಮ್ ಹೋಮ್ಗೆ ಅಪ್ಲೈ ಮಾಡ್ತಾ ಇರೋದು. ಅದೆಲ್ಲವೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ ಕೇಸ್ ನಾನು ವರ್ಕ್ ಫ್ರಮ್ ಹೋಮ್ ನಾನು ತೊಗೊಂಡೆ, ನನಗೆ ಸಿಕ್ತು ಅಂತಂದರೆ ನಿಮ್ಮ ಜೊತೆ ಆ ಡೀಟೇಲ್ಸ್ನ ಸಹ ಶೇರ್ ಮಾಡ್ಕೋತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಗೊತ್ತಿಲ್ಲ ಹೇಗಿದೆ ಅಂತ. ನನ್ನ ಮಗಳು ತುಂಬ ತರಲೆ ಮಾಡ್ತಾಯಿದ್ಲು. ಏನೇ ಡಿಸ್ಟರ್ಬೆನ್ಸ್ ಆಗಿದ್ರು ಸಹಿಸ್ಕೊಳ್ಳಿ. ನನಗೆ ಕಮೆಂಟ್ಸಲ್ಲಿ ಏನೇನು ಮಾಡ್ಬೋದು ನಾನು ಇನ್ನೂ ವೀಡಿಯೋಸ್ ಅಂತ ಐಡಿಯಾಸ್ ನೀವೇ ಕೊಡಿ. ಆದಷ್ಟು ನಾನು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಇರೋಕ್ಕೆ ಟ್ರೈ ಮಾಡ್ತೀನಿ. ನನ್ನಿಂದ ಏನಾದರೂ ಕಲಿಯೋದಿದ್ದಾಗ ಮಾತ್ರ ನನಗೆ ಹೇಳೋದಕ್ಕೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ದಿನಾ ಡೈಲಿ ರೊಟೀನ್ ಎಲ್ಲ ಮಾಡ್ತಾಯಿಲ್ಲ. ಮೊನ್ನೆ ಮಾರ್ನಿಂಗ್ ವ್ಲಾಗ್ ಮಾಡಿದಾಗ ನಿಮ್ಗೆ ಅದರಲ್ಲೂ ಸಹ ಕೆಲವೊಂದು ವಿಷಯಗಳಿದ್ವು. ಕೂದಲು ಉರಿಯುತ್ತೆ ಬಂಗಾರ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಸಪ್ರೇಟ್ ಸಪ್ರೇಟಾಗಿ ಆನ್ಸರ್ ಮಾಡೋದಕ್ಕಿಂತ ಎಲ್ಲ ಒಂದೇ ವಿಡಿಯೋದಲ್ಲಿ ಮಾಡೋಣ ಅನ್ನಿಸ್ತು. ಸೊ ಇವತ್ತು ನಾನು ಈ ವಿಡಿಯೋ ಶೂಟ್ ಮಾಡಿದೆ. ಇನ್ನು ಏನೇ ಕ್ವಶನ್ಸ್ ಇದ್ದರೂ ನಿಮಗೆ ಕೇಳಿ, ಅದನ್ನು ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅಥವಾ ನಿಮಗೆ ಕಮೆಂಟ್ಸಲ್ಲೇ ಆನ್ಸರ್ ಮಾಡ್ತೀನಿ. ಜಾಸ್ತಿ ಕ್ವಶನ್ಸ್ ಇತ್ತು ಅಂದರೆ ಇನ್ನೊಂದು ವಿಡಿಯೋ ಮಾಡಿಬಿಟ್ಟೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ, ಸಾರಿ ಫ್ರೆಂಡ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮರೀದೆ ಈ ವಿಡಿಯೋನ ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೆ ಅಲ್ಲ, ಯಾರ್ಯಾರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, Sebamed products ಬಗ್ಗೆ ಮಾಹಿತಿ ಬೇಕು, ಶೇರ್ ಮಾಡಿ. Thank you. ನೋಡಿ, ಟಾಡ್ಲರ್ಸ್ ಮಾಮ್ಸ್ ಆಗಿರೋದು ತುಂಬ ಕಷ್ಟ ಗುರು, ಅರ್ಥ ಆಗ್ತಾ ಇದೆ ಅನಿಸುತ್ತೆ ನನ್ನ ಪರಿಸ್ಥಿತಿ ಏನು ಅಂತ. ಯಾಕೆ ಮಕ್ಳ ಮೇಲೆ ರೇಗಬಾರ್ದು ಅಂತ ನಾವು ಅನ್ಕೋತೀವಿ, ಬಟ್ ಇಷ್ಟು ಟಾರ್ಚರ್ ಕೊಟ್ಟಾಗ ಏನಾಗುತ್ತೆ, ತುಂಬ ಹಿಂಸೆ ಅನ್ನಿಸ್ದಾಗ ಓಕೆ, ಆಗ ಎಂಥವ್ರಿಗೂ ಕೋಪ ಬಂದೇ ಬರುತ್ತೆ, ಅವಾಗ ರೇಗಬೇಕಂತ ಅನಿಸೇ ಅನಿಸುತ್ತೆ.
ಅಮ್ಮಂಗೆ ಹೆಂಗ್ ಮಾಡ್ತಿದ್ದೀನಿ ನೋಡಿ.
ಆದಷ್ಟು ಕಾಮಾಗಿರೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಒಂದೊಂದು ಟೈಮ್ ಈ ಥರ ರೈಸ್ ಮಾಡಿಬಿಡ್ತಾಳೆ ಅವಳು.
ನಮ್ಮಂಗೆ ತಲೆ.
ಅವಳಿಗೆ ನನಗೆ ಮೇಕಪ್ ಮಾಡ್ತಾ ಇದ್ದಾಳೆ. ಓಕೆ, ಅದು ಒಂದು ವೀಡಿಯೋ ಮಾಡ್ತೀನಿ, ಅವಳು ನನಗೆ ಹೇಗೆ ಮೇಕಪ್ ಮಾಡ್ತಾಳೆ ಏನು ಅಂತ ಅದು ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ನಿಮಗೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಈ ವಿಡಿಯೋನ ಲೈಕ್ ಮಾಡಿ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೆ ಅನ್ಸುತ್ತೆ ಅವ್ರಿಗೆಲ್ಲ ಶೇರ್ ಮಾಡಿ. Thank you.